ವಾಗಿದೆ ಈ ಬೃಂದಾವನ. ಹಕ್ಕಿ ಪಕ್ಷಿಗಳಿರಾಗ ಇಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಚಿಲಿಪಿಲಿ ನಾದವನ್ನ ಕೇಳ್ತಾ ಇದ್ರೆ ಆ ನನ್ನ ಪ್ರಿಯತಮನಿಗೋಸ್ಕರವಾಗಿ ಈ ಎಲ್ಲಾ ಚಿಲಿಪಿಲಿ ನಾದಗಳು ಕಾಯ್ತಾ ಇರ್ಬೇಕು ಅಂತ ನನ್ನ ಮನದಲ್ಲಿ ಭಾವನೆ ಮೂಡ್ತಾ ಇದೆ. ಇದೇನು ಸಮಯದ ಅಭಾವ ಇಷ್ಟಾದ್ರೂ ಇನ್ನೂ ಕೂಡ ನನ್ನ ಪ್ರಿಯತಮ ಬರ್ಲಿಲ್ವಲ್ಲ? ಬರ್ಲಿ, ಆತ ಬರುವವರೆಗೂ ನಾನು ಕೂಡ ಒಂದು ಹಾಡೇನಾದ್ರೂ ಹಾಡಿ ಸಂತೋಷ ಪಡ್ಬೋದಲ್ಲ? ತೇರಿ ಮೇರಿ ಮೇರಿ ತೇರಿ ಪ್ರೇಮ್ ಕಹಾನಿ ಹೇ ಮುಶ್ಕಿಲ್ ತೋ ಲಫ್ಜೋं में बयां ना हो पाए। एक लड़का हो एक लड़की के प्रेम कहानी में लगी दो लफ्जों में बयां ना हो पाए।
ಹಲೋ ಪವಿತ್ರ, ಹೇಗಿದ್ದೀಯಾ?
I am fine, ನೀವ್ ಹೇಗಿದ್ದೀರಾ?
ನಾನು ತುಂಬಾ ಹ್ಯಾಪಿ ಆಗಿದ್ದೀನಿ ಡಿಯರ್. ನಿನ್ನನ್ನು ನೋಡಿ ಬಹಳ ದಿವಸಗಳಾಗಿತ್ತಲ್ಲ, ನಿನ್ನ ನೋಡಿ ನನ್ನ ಮೈ ಮನಸ್ಸು ರೋಮಾಂಚನವಾಗ್ತಾ ಇದೆ.
ಹೌದಾ ಡಿಯರ್, ನನ್ಗೂ ಅಷ್ಟೇ, ನಿಮ್ಮನ್ನ ನೋಡಿ ನನಗೆ ಮನಸ್ಸಿಗೆ ತುಂಬಾನೇ ಖುಷಿ ಆಯ್ತು.
ಈ ಖುಷಿ ಖುಷಿ ಆಗ್ಬಾರ್ದಂದ್ರೆ ಈಗ ನೀನು ನನ್ನೊಂದಿಗೆ ಕೂಡಿ ಹಾಡ್ಲೇಬೇಕು.
ಹೌದಾ? ಹಾಡೋದಕ್ಕೆ ನೀವೇ ರೆಡಿ ಇದ್ದೀರ ಅಂದ್ಮೇಲೆ ಕುಣಿಯೋದಕ್ಕೆ ನಾನು ಕೂಡ ready.
Welcome my sweetheart, well.
Same to you.
ತಂದೆ ಸಂಭ್ರಮ
ವಂದನ ವಂದನ ವಂದನ.
ಬಾನಿ ಸರಿಗಮ ಬಾಳು ಸಂಗಮ. ದಯವಿಟ್ಟು ಹೂ ಹೋಗಿದ್ರೆ ಕ್ಯಾಶ್ ಬಂದಕತ್ತೆ.
ಮೈಗೆ ಮೈಯನ್ನು ಬೆಸದೆ ಸುಖದಿ ತೇಲುವ ದಿನವೂ ನಲಿಯುವ.
ಒಲವು ಗಾಳಿಯ ಸರಿಗಮ, ಬಾಳು ಸಂಗಮ, ಒಲವು ಗಾಳಿಯ ರುಧಿರ ಅಂಜಲಿ ಹೊಸತನ.
ಪ್ರಿಯಾ, ನಿನ್ನ ಅರ್ಜೆಂಟಾಗಿ ಬರ್ಲಿಕ್ಕೆ ಹೇಳಿದೆಲ್ಲ, ಯಾಕೆ?
ಪವಿತ್ರ, ನಿನ್ನಿಂದ ನನಗೊಂದು ದೊಡ್ಡ ಉಪಕಾರವಾಗಬೇಕಾಗಿದೆಯಲ್ಲ.
ಉಪಕಾರನ? ಅದೇನಂತ ವಿಷಯ ಹೇಳಿ ನೋಡೋಣ.
ನನ್ನ ಮಾತನ್ನ ಚಾಚು ತಪ್ಪದೆ ನಡೆಸಿಕೊಡ್ತೀನಿ ಅಂತ ಈ ಪ್ರಿಯತಮನಿಗೆ ಮಾತು ಕೊಡ್ತೀಯ?
ನೋಡಿ ಪ್ರಿಯತಮ, ನೀವೇ ನನಗೆ ಆಶ್ರಯ ದೇವರು ಅಷ್ಟೇ ಅಲ್ಲದೆ ನಿಮ್ಮ ಚರಣದಾಸಿಯಾಗಿ ಬಾಳ್ಬೇಕೆಂದಿರುವ ನಾನು ನೀವೇನೇ ಹೇಳಿದ್ರು ಸರಿ, ನೀವು ಕಾಲಲ್ಲಿ ತೋರಿಸಿದನ ನಾನು ತಲೆ ಮೇಲೆ ಹೊತ್ಕೊಂಡ್ ಮಾಡ್ತೀನಿ. ಅಷ್ಟಕ್ಕೂ ನನ್ನ ಮೇಲೆ ನಿಮ್ಗೆ ನಂಬಿಕೆ ಇದ್ದಿದ್ರೆ ತೆಗೆದುಕೊಳ್ಳಿ ವಚನ.
ಹಾಗಾದ್ರೆ ಈಗಿನಿಂದ ಇಂದಿನಿಂದ ನೀನು ಬಡ ಸುಧಾಕರನ ಸಹೋದರ ವಿಜಯನ ಮಡದಿಯಾಗಿ ಅವನ ಮನೆಗೆ ಕಾಲಿಡಬೇಕು.
ಇಲ್ಲ, ಇದು ಮಾತ್ರ ಸಾಧ್ಯವಾಗದೇ ಇರೋ ಮಾತು. ಏನ್ ಹೇಳ್ತಾ ಇದ್ದೀರಾ ನೀವು? ನಾನು ನಿಮ್ಮನ್ನೇ ಮದ್ವೆ ಆಗ್ಬೇಕು, ನಿಮ್ ಜೊತೆನೆ ಬಾಳ್ಬೇಕು, ಅಷ್ಟೊಂದು ಆಸೆ ಇಟ್ಕೊಂಡು ನಿಮ್ಮನ್ನ ಪ್ರೀತಿಸ್ತಾ ಇದ್ದೇನೆ. ಆದ್ರೆ ನಾನು ಆತ್ಮನ ಮದ್ವೆ ಆಗ್ಬೇಕಾ? ಇಲ್ಲ ಇಲ್ಲ ಇಲ್ಲ, ನನ್ನಿಂದ ಈ ಕೆಲಸ ಸಾಧ್ಯವಿಲ್ಲ.
ವಚನ ಭ್ರಷ್ಟಳಾಗಬೇಡ ಪವಿತ್ರ. ನಾ ಹೇಳುವ ಮಾತನ್ನ ನಿಧಾನಿಸಿ ಕೇಳು. ನೀನೇನು ವಿಜಯನ ಸತಿಯಾಗಿ ಅವನ ಬಳೆ ಬೆಳಗೆಂದು ನಾನು ಹೇಳ್ತಾ ಇಲ್ಲ. ಕೇವಲ ಕೇವಲ ನನ್ನ ಸೇಡು ತೀರುವರೆಗೂ ಮಾತ್ರ.
ಆಯ್ತು, ಈ ನಿಮ್ಮ ಸೇಡಿಗಾಗಿ ನನ್ನ ಪ್ರೀತಿನ ಬಲಿ ಕೊಡ್ಬೇಕು ಅಂತೀರಾ?
ಪವಿತ್ರ, ಒಂದು ಮಾತು, ಸುಧಾಕರನ ಮನೆ ಒಡಿಬೇಕು ಒಂದು, ನನ್ನ ನಿನ್ನ ಮದುವೆ ಆಗಬೇಕು ಒಂದು. ಇವೆರಡೂ ಆದಾಗಲೇ ನನ್ನ ನಿನ್ನ ಮದುವೆ ನಿಶ್ಚಿತ.
ಆಯ್ತು, ನೀವ್ ಹೇಳ್ದಂತೆ ಆಗ್ಲಿ, ನೀವ್ ಹೇಳ್ದಂತೆ ನಾನು ಕೇಳ್ತೀನಿ. ಆದ್ರೆ ನೀವು ಯಾವ ಕಾಲಕ್ಕೂ ನನ್ನನ್ನ ತಿರಸ್ಕಾರ ಮಾಡೋದಿಲ್ಲ ತಾನೆ?
ಕೈ ಬಿಡುವ ಮಾತೇ ಇಲ್ಲ ಪವಿತ್ರ. ಹಾ, ಇರಲಿ. ಇಷ್ಟರಲ್ಲಿ ವಿಜಯ್ ಇದೇ ದಾರಿಯಿಂದ ಬರಬಹುದು. ಅವನು ಬರುವಾಗ ನಾನು ನಿನ್ನನ್ನು ಬಲಾತ್ಕರಿಸುವ ಹಾಗೆ ಮಾಡ್ತೀನಿ, ನೀನು ತಿರಸ್ಕರಿಸುವ ಹಾಗೆ ಮಾಡಬೇಕು.
ಆಯ್ತು ರಾಜ, ನಾನಂತೂ ನಿಮ್ಮನ್ನೇ ನಂಬಿದ್ದೀನಿ. ಹಾಲಲ್ಲಾದ್ರೂ ಹಾಕಿ, ನೀರಲ್ಲಾದ್ರೂ ಹಾಕಿ. ನೀವ್
ಕೈ ಬಿಡುವ ಮಾತೇ ಇಲ್ಲ ಪವಿತ್ರ. ಇರಲಿ, ನಮ್ಮ ಬೇಟೆ ಇತ್ತ ಕಡೆನೇ ಬರ್ತಾ ಇದೆ. ಪ್ರಾರಂಭವಾಗಲಿ ನಿನ್ನ ನಟನೆ.